ರಾತ್ರಿ ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಹೊಸೂರು ಮತ್ತು ಇಂಗ್ಳಿಗಿ ಗ್ರಾಮದ ಮಧ್ಯೆ ಒಂದು ಆಕ್ಸಿಡೆಂಟ್ ಪ್ರಕರಣ ವರದಿಯಾಯಿತು. ಮೊದಲಿಗೆ ತಕ್ಷಣ ನಮ್ಮ ಪೊಲೀಸರು ಬಂದು ಸ್ಥಳಕ್ಕೆ ಪರಿಶೀಲನೆ ಮಾಡಿದಾಗ ಕೆಲವು ಸಂಶಯದಿಂದ ತನಿಖೆಯನ್ನು ಕೈಗೆತ್ತಿಕೊಂಡ್ರು. ಕಂಪ್ಲೇಂಟ್ ನಮಗೆ ಫಸ್ಟ್ ಬಂದಾಗ ಯಾವುದೋ ಒಂದು ವೆಹಿಕಲ್, ಬಹುಶಃ ಇಂಡಿಕಾ ಕಾರಿಂದ ಆಕ್ಸಿಡೆಂಟ್ ಆಗಿರೋದು ಅಂತ ಹೇಳಿದ್ರು. ತಕ್ಷಣ ನಮ್ಮ ಪೊಲೀಸರು ಮುಂದೆ ಇಂಗಳಗಿ ಗ್ರಾಮದಲ್ಲಿ CCTVನ ಪರಿಶೀಲನೆ ಮಾಡಲಾಗಿ ಅಲ್ಲಿ ಯಾವುದೇ ಇಂಡಿಕಾ ಕಾರ್ ಹೋಗಿರೋದಿಲ್ಲ, ಬದಲಾಗಿ ಬೇರೆ ಒಂದು ಕಾರ್ ಹೋಗಿರುತ್ತೆ. ಅದರ ಮಾಹಿತಿ ಮೇರೆಗೆ ಅದರ ಓನರ್ಶಿಪ್ ಎಲ್ಲ ಮಧ್ಯರಾತ್ರಿನೇ ತೆಗಿತಾರೆ. ಫಸ್ಟ್ ಇನ್ಸಿಡೆಂಟ್ ಆಗಿರೋದು 10 ಗಂಟೆಗೆ. ಪೊಲೀಸರು ಎಷ್ಟು ಗಂಟೆಗೆ ಬಂದ್ರಪ್ಪ?
10:40, 11 ಗಂಟೆ.
ಹಾಂ, ಸೊ 10:45 11 ಗಂಟೆಗೆ ಇಲ್ಲಿ ಬಂದು ಪರಿಶೀಲನೆ ಮಾಡಿ, ಆಮೇಲೆ CCTV ಪರಿಶೀಲನೆ ಮಾಡಿ, ಕಳೆದ ಎಂಟೈರ್ ರಾತ್ರಿ ಅವರು ಇದನ್ನ ಪರಿಶೀಲನೆ ಮಾಡಿ
ಹೋಗೋಣ ಸರ್.
ತುಂಬ ಒಳ್ಳೆ ಕೆಲಸ ಮಾಡಿ ಕೇವಲ ಮುಂದಿನ 3-4 ಗಂಟೆಯಲ್ಲಿ ಆರೋಪಿಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಈ ಅವ್ರನ್ನ ಆರೋಪಿಗಳನ್ನ ನಾವು ಹಿಡಿದ ಮೇಲೆ ಗೊತ್ತಾಯಿತು, ಆರೋಪಿಗಳು ಮತ್ತು ಈ ಬೈಕ್ ಮೇಲೆ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮಧ್ಯೆ, ಅವ್ರ ಮಧ್ಯೆ ಒಂದು ಸಿವಿಲ್ ಡಿಸ್ಪ್ಯೂಟ್ ಇತ್ತು. ಆ ವಿಚಾರವಾಗಿ ನಿನ್ನೆ ದಿವಸ ಈ ಹಿರಿಯರು, ಈ ಗ್ರಾಮದ ಹಿರಿಯರು ಮತ್ತು ಆ ಕುಟುಂಬದವರು ಈ ನಮ್ಮ ಹೊಸೂರಲ್ಲಿರ್ತಕ್ಕಂಥ ಲಕ್ಷ್ಮೀ ಗುಡಿಯಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು ವಾಪಸ್ ಹೋಗ್ತಾ ಇರಬೇಕಾದ ಸಂದರ್ಭದಲ್ಲಿ ಆರೋಪಿಗಳು ಹೊಂಚು ಹಾಕಿ ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದು ಮೇಲೆ ಆಕ್ಸಿಡೆಂಟ್ ಮಾಡಿದ್ದಾರೆ. ಅದನ್ನು ಆಕ್ಸಿಡೆಂಟ್ ರೀತಿ ಕೂಡ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದೊಂದು ದುರದೃಷ್ಟವಶಾತ್ ಘಟನೆ. ಅವರಿಗೆ ಟಾರ್ಗೆಟ್ ಇದ್ದಿದ್ದು ತಮ್ಮ ಜೊತೆ ಇರ್ತಕ್ಕಂಥ ಸಿವಿಲ್ ಬ್ಯಾಜ್ ಇರ್ತಕ್ಕಂಥ ಭೀಮಪ್ಪನ ಮೇಲೆ. ಅವರು ನಿನ್ನೆ ದಿವಸ ಬೈಕನ್ನು ಓಡಿಸ್ತಾ ಇದ್ರು. ಅವ್ರ ಹಿಂದೆ ಇನ್ನೂ ಇಬ್ಬರು ಕೂತಿದ್ರು, ಬಾಬು ಮತ್ತು ವಿಠಲ್ ಅಂತ ಹೇಳಿ. ವಿಠಲ್ ಎಲ್ಲಕ್ಕಿಂತ ಹಿಂದೆ ಕೂತಿದ್ರು. ಅವರು ಗ್ರಾಮದ ಹಿರಿಯರು ಮತ್ತು ಸ್ವಲ್ಪ ದೇಹ ಕಾಯ ಬಲಿಷ್ಠವಾಗಿತ್ತು. ಅವರು ಈ ಹಿಂದೆಯಿಂದ ಬಂದು ಅವರಿಗೆ ಡಿಕ್ಕಿ ಹೊಡೆದಾಗ ಅದರ ಇಂಪ್ಯಾಕ್ಟಿಂದ ಅವರು ಫಸ್ಟು ಬಿದ್ದು ಬಿಡ್ತಾರೆ. ಬಿದ್ದು ಆ ವೆಹಿಕಲ್ ಯಾವುದು ನಮ್ಮ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಗಾಡಿ ಅವ್ರನ್ನ ಸುಮಾರು 50 ಮೀಟ್ರ್ವರೆಗೂ ಎಳ್ಕೊಂಡು ಬರುತ್ತೆ. ಅದರ ನಿಶಾನೆಗಳು ತಾವು ಈ ರಸ್ತೆ ಮೇಲೆ ನೋಡ್ಬೋದು. ತದನಂತರ ಆ ಆಕ್ಸಿಡೆಂಟ್ ಮಾಡಿರ್ತಕ್ಕಂತಹ ವೆಹಿಕಲ್ ಮುಂದೆ ಹೋಗ್ಬಿಟ್ಟು ಮತ್ತೆ ಈ ಬೈಕ್ ಮೇಲೆ ಇದ್ದ ಉಳಿದ ಇಬ್ಬರಿಗೂ ಕೂಡ ಹಾಯಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬೈಕ್ ಮೇಲೆ ಇರ್ತಕ್ಕಂಥ ಇನ್ನೂ ಉಳಿದ ಇಬ್ಬರು ಭೀಮಪ್ಪ ಮತ್ತು ಬಾವರಿಗೂ ಕೂಡ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಗಾಯಗಳಾಗಿದ್ದಾವೆ. ಬಟ್ ಈ ವ್ಯಕ್ತಿ, ಇದು ನಮ್ಮ ವಿಠಲ್ ಜ್ಯೋತಪ್ಪ ಅವರು ಸ್ಥಳದಲ್ಲಿ ಮೃತರಾಗಿರ್ತಾರೆ. ಇವರಿಗೂ ಕೂಡ ಆಕ್ಸಿಡೆಂಟ್ ಆದ ಉಳಿದಿಬ್ಬರು ಕೂಡ ಶಾಕಲ್ಲಿ ಅವರಿಗೆ ಏನೂ ನೋಡಲಿಕ್ಕೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಯಾವುದೋ ಒಂದು ಗಾಡಿ ಅಂತ ಹೇಳ್ತಾರೆ. ನಮ್ಮ ಪೊಲೀಸರು ರಾತ್ರಿ ಎಡೆಬಿಡದೆ ಹಲವಾರು ಸೈಂಟಿಫಿಕ್ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ರಾಯ್ಬಾಗಲ್ಲಿ ಆರೋಪಿಗಳ ಗಾಡಿಯನ್ನು ಪತ್ತೆ ಹಚ್ತಾರೆ.
ಮಲಗಿರ್ತಾರೆ ಫುಲ್.
ಹೌದು, ಅಲ್ಲಿ ಮನೆ ಹೋಗಿ ತಟ್ಟಿದಾಗ ಗಾಡಿಯಲ್ಲಿ ಇದ್ದವ್ರು ಯಾರು ಇಬ್ಬರು ಅಂತ ಗೊತ್ತಾಗುತ್ತೆ. ಅಲ್ಲಿ ಇನಾಯತ್ ಮುಲ್ಲಾ ಅವ್ರ ಮನೇಲಿ ಇರ್ತಾರೆ ಇವರು. ಸೊ ಅಲ್ಲಿಂದ ಮುಖ್ಯವಾಗಿ ಲಾಜ್ಮಿ ಅನ್ನಂಥವನು, ಲಾಜ್ಮಿಯನ್ನು ವಶಪಡಿಸ್ಕೊಂಡು ಅವನು ವಿಚಾರಣೆ ಮಾಡಿದಾಗ ಅವನ ಜೊತೆ ಇನ್ನೊಬ್ಬನು ಅವನ ಗೆಳೆಯ ಸದ್ದಾಮನವನು ಇರ್ತಾನೆ. ಸೊ ಇಬ್ಬರನ್ನೂ ವಶಪಡಿಸ್ಕೊಂಡು ಈಗ ನಾವು ಮುಂದಿನ ಕಾನೂನು ಪ್ರಕ್ರಿಯೆ ಮಾಡ್ತಾ ಇದ್ದೇವೆ.
ಗಾಡಿ ಹೊಡೆಯೋ ಯಾರು ಸರ್? ಲಾಜ್ಮಿನ ಸರ್ ಡ್ರೈವಿಂಗ್?
ಹಾಂ, ಲಾಜ್ಮಿ ಮತ್ತು ಸದ್ದಾಮ್. ಲಾಜ್ಮಿ ಡ್ರೈವ್ ಮಾಡ್ತಾ ಇದ್ದ.
ಈ ಭೀಮಪ್ಪ
ಈ ಹಾಂ ಕೇಳ್ಬಿಡಿ.
ಭೀಮಪ್ಪ ಮತ್ತು ಯಾರ ನಡುವೆ ಇರುತ್ತೆ ಸರ್ ಇದು?
ಹಾಂ ಹಾಂ ನಾನು ಅದನ್ನೇ ಹೇಳ್ತಾ ಇದ್ದೆ. ಈ ಭೀಮಪ್ಪನ ಕುಟುಂಬದವರದ್ದು 2 ಎಕರೆ 35 ಗುಂಟೆ ಕಳೆದ ಹಲವು ವರ್ಷಗಳಿಂದ ವಿವಾದಕ್ಕೆ ಇರುವಂಥದ್ದು. 2000 ಸುಮಾರು ವರ್ಷಗಳಿಂದ ಈ ಮುಸ್ಲಿಂ ಕುಟುಂಬದವರು ಅದನ್ನು ಅನ್ಅಥರೈಸ್ಡ್ಲಿ ಅಲ್ಲಿ ಕಬ್ಜಾ ತಗೊಂಡು ಬೆಳೆ ಬೆಳೀತಿರ್ತಾರೆ. ಈ ಭೀಮಪ್ಪನ ಕುಟುಂಬದವರು 2011ರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಿಂದ, ಯಾಕಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಅವ್ರ ಹೆಸರಲ್ಲಿ ಇರ್ತವೆ, ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಒಂದು ಆರ್ಡರ್ ತಗೊಂಡ್ಬಂದು ಅದರಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಆ ಜಾಗವನ್ನು ತೆರವುಗೊಳಿಸಿರ್ತಾರೆ, ತಾವು ಕಬ್ಜಾ ತಗೊಂಡಿರ್ತಾರೆ. ಈ ಅಕ್ಯೂಸ್ಡ್ ಕುಟುಂಬ, ಈ ಯಾರು ಮುಲ್ತಾನಿ ಕುಟುಂಬ, ಮುಲ್ತಾನಿ ಫ್ಯಾಮಿಲಿ, ಲಾಜ್ಮಿ ಅವರ ತಂದೆ ಗಜಬರ್ ಖಾನ್ ಅಂತ ಹೇಳಿ, ಗಜಬರ್ ಖಾನ್ನ ತಂದೆ ಕಾಸಿಮ್ ಅಂತ. ಕಾಸಿಮನ ಕಾಲದಿಂದನೂ ಇವರು ಅದನ್ನು ಅನ್ಅಥರೈಸ್ಡ್ಲಿ ಆಕ್ಯುಪೈ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಈ ಗಜಬರ್ ಖಾನ್ ಮತ್ತು ಅವನ ಮೂರು ಮಕ್ಕಳು ಯಾಸೀನ್, ಲಾಜ್ಮಿ ಮತ್ತು ಮೊಹಮ್ಮದ್ ಅಂತ ಹೇಳಿ, ಇವರು ಒಂದು ಪ್ಲ್ಯಾನ್ ಮಾಡಿಕೊಂಡು ಈ ಭೀಮಪ್ಪನ ಕುಟುಂಬದ ಏನು ಮೂಲ ಹಿಂದೆ ಯಾರಿರ್ತಾರಲ್ಲ ಅವರಲ್ಲಿರ್ತಕ್ಕಂಥ ಕೆಲವೊಂದು ಹೆಣ್ಣು ಮಕ್ಕಳ ಜೊತೆ ಸೇರಿಕೊಂಡು ನಮಗೆ ಅದನ್ನು ಆಸ್ತಿ ಬರಬೇಕಾಗಿತ್ತು ಅಂತ ಹೇಳಿ ಅವರು ಒಂದು ಅವ್ರ ಕಡೆಯಿಂದ 1.2 ಎಕರೆನ ಇವ್ರ ಹೆಸರಿಗೆ, 1 ಎಕರೆ 12 ಗುಂಟೆ, 1.12 ಎಕರೆ ಅದನ್ನು ಇವರು ತಮ್ಮ ಹೆಸರಿಗೆ ಮಾಡ್ಕೊಂಡು ಬಿಡ್ತಾರೆ. ಮಾಡ್ಕೊಂಡ್ಬಿಟ್ಟು AC ಕೋರ್ಟಲ್ಲಿ ಒಂದು ಆರ್ಡರ್ ತಗೊಳ್ತಾರೆ ಕಳೆದ ವರ್ಷ. ತಗೊಂಡ್ಬಿಟ್ಟು ಇದೇ ವರ್ಷ ಜನವರಿಯಲ್ಲಿ ಅವರು ಮತ್ತೆ ಇವರು ಬೆಳೆದಿರ್ತಕ್ಕಂಥ ಕಬ್ಬನ್ನು ಅನ್ಅಥರೈಸ್ಡ್ಲಿ ಕಟಾವು ಮಾಡಿ ಅವರು ಹೋಗ್ಬಿಟ್ಟು ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಇದೇನು ಅವ್ರ ಹತ್ರ ಡಾಕ್ಯುಮೆಂಟ್ ಇರುತ್ತೆ 1 ಎಕರೆ ಮತ್ತು 12 ಗುಂಟೆಗೆ, ಅದನ್ನು ಮತ್ತೆ ಆಕ್ಯುಪೈ ಮಾಡ್ಕೋತಾರೆ. ದುರದೃಷ್ಟವಶಾತ್ ಇದ್ರ ಬಗ್ಗೆ ಏನು ಅವರು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಗಲಿ ಇದಾಗಲಿ ಕೊಡಲ್ಲ. ಆದರೆ ಅವ್ರು ಮತ್ತೆ ಭೀಮಪ್ಪನ ಕುಟುಂಬದವರು ನ್ಯಾಯಯುತವಾಗಿ ಮತ್ತೆ ಹೋರಾಟ ಮಾಡಿ DC ಅವ್ರ ಹತ್ರ ಕಳೆದ ಆಗಸ್ಟ್ 20ರಂದು ತಮ್ಮ ಪರವಾಗಿ ಈ ಜಮೀನು ಇವ್ರದೇ ಅನ್ನುವಂಥ ಒಂದು ಅಪೀಲಲ್ಲಿ ಆರ್ಡರ್ ಮಾಡಿಸ್ಕೊಂಡು ಬರ್ತಾರೆ. ಸೊ ಇವ್ರು ಮಾಡಿಸ್ಕೊಂಡು ಬಂದಮೇಲೆ ಇವರು ಕೂಡ ಅಗೇನ್ ನ್ಯಾಯಯುತವಾಗಿ ಅವರು ಅಲ್ಲಿ ಅಕ್ಯುಪೈ ಮಾಡ್ಕೊಳ್ಳಿಕ್ಕೂ ಹೋಗೋದಿಲ್ಲ. ಅವರು ಕಾನೂನು ಪ್ರಕಾರ ಮುಂದೆ ಏನು ಮಾಡಬೇಕಂತ ನಿನ್ನೆ ದಿವಸ ಹಿರಿಯರ ಜೊತೆ ವಿಚಾರ ಮಾಡಲಿಕ್ಕೆ ಲಕ್ಷ್ಮೀಗುಡಿಲಿ ಮೀಟಿಂಗ್ ಸೇರ್ತಾರೆ. ಇದು ಇವರಿಗೆ ಹೇಗೋ ಗೊತ್ತಾಗಿರುತ್ತೆ ಆರೋಪಿಗಳಿಗೆ. ಸೊ ಅವರು ಅದನ್ನು ಹಿಂಬಾಲಿಸ್ಕೊಂಡು ಬಂದು ಮೀಟಿಂಗ್ ಮುಗಿದ ಮೇಲೆ ಅವರು ಹೊರಟ ಮೇಲೆ ಭೀಮಪ್ಪನ ಕೊಲ್ಲಬೇಕು ಅನ್ನೋಂಥ ಒಂದು ದುರುದ್ದೇಶದಿಂದ ಭೀಮಪ್ಪ ನಡೆಸ್ತಾ ಇರೋ ಒಂದು ಗಾಡಿ ಮೇಲೆ ಆಕ್ಸಿಡೆಂಟ್ ಮಾಡಿಸ್ತಾರೆ. ಕಾನ್ಸ್ಪಿರಸಿ ಮಾಡಿಬಿಟ್ಟು ಸಂಚನ್ನ ರೂಪಿಸ್ಕೊಂಡು ಈಗ ನಮ್ಮ ಹತ್ರ ಸಿಕ್ಕಾಕೊಂಡಿದ್ದಾರೆ. ಇದಲ್ಲದೆ ಈ ಆರೋಪಿ ಮತ್ತು ಅವನ ಕುಟುಂಬದವರು, ವಿಶೇಷವಾಗಿ ಮಕ್ಕಳು, ಬೇರೆ ಇನ್ನೊಂದು ತಮ್ಮ ಕುಟುಂಬ ಕಲಹದಲ್ಲಿ ಆಗಿರ್ತಕ್ಕಂಥ ಕೊಲೆ ಪ್ರಕರಣದಲ್ಲಿ ಆಲ್ರೆಡಿ ಆರೋಪಿಗಳಿದ್ದಾರೆ.
ಜೈಲು ಸೇರಿ ಬಂದಿದ್ದು.
ಹೌದು, ಜೈಲು ಸೇರಿ ಮತ್ತೆ ರಿಲೀಸ್ ಆಗಿ ಈಗ ಇನ್ನೂ ಕೇಸ್ ನಡೀತಾ ಇದೆ. ಆ ಕೇಸಲ್ಲಿ ಆಲ್ರೆಡಿ ಕೊಲೆ ಆರೋಪದಿಂದ ನಮ್ಮಲ್ಲಿ ರೌಡಿ ಶೀಟರ್ ಕೂಡ ಇದೆ. ಜೊತೆಗೆ ಇವ್ರ ಮೇಲೆ ನಾವು ಆಲ್ರೆಡಿ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಇದೆ. ಜೊತೆಗೆ ಇವ್ರ ಮೇಲೆ ನಾವು ಆಲ್ರೆಡಿ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಇವ್ರ ಮೇಲೆ 107 ಕೂಡ ಮಾಡ್ಕೊಂಡಿದ್ದೀವಿ. ಸೊ ಈಗಾಗಲೇ ಈ ಒಂದು ಕೊಲೆ ಪ್ರಕರಣದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವುದು ಅಲ್ಲದೆ ಪ್ರತಿಬಂಧಕ ಕಾನೂನು ಅಡಿಯಲ್ಲಿ ನಾವು ಏನು ಪ್ರಿವೆಂಟಿವ್ ಆ್ಯಕ್ಷನ್ಸ್ ತಗೊಂಡು ಅವ್ರ ಮೇಲೆ ಬಾಂಡ್ ಎಲ್ಲ ಮಾಡಿದ್ವಿ, ಅದರಲ್ಲೂ ಕೂಡ ಅವ್ರದ್ದು ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಳ್ಳಿಕ್ಕೆ ನಾವು ಪ್ರಕ್ರಿಯೆಯನ್ನು ಜಾರಿ ಮಾಡ್ತಾ ಇದ್ದೀವಿ. ಒಟ್ಟಾರೆ ಇದೊಂದು ದುರ್ಘಟನೆ ಆಗಿದ್ದರೂ ಕೂಡ ನಮ್ಮ ಯಮಕನಮರಡಿ ಪೊಲೀಸರು ರಾತ್ರೋರಾತ್ರಿ ಒಂದು ಆಕ್ಸಿಡೆಂಟ್ ರೀತಿ ಬಿಂಬಿಸುವ ರೀತಿಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆಯನ್ನು
6 ಗಂಟೆಯಲ್ಲಿ ಹೋಗಿ ಸರ್.
ಕೇವಲ 10 ಗಂಟೆ, ಇವರು ಬಂದಿರೋದು 11 ಗಂಟೆ, ಬೈ 3 o'clock, ಆ್ಯಕ್ಚುಲಿ 4 ಗಂಟೆ, 4 ಗಂಟೆಯಲ್ಲಿ ಎಲ್ಲ ಒಂದು ವೈಜ್ಞಾನಿಕ ತನಿಖೆಯನ್ನು ಮಾಡಿ ಆರೋಪಿಗಳು ಇಲ್ಲಿಂದ ತಪ್ಪಿಸ್ಕೊಂಡು ರಾಯಬಾಗ್ಗೆ ಹೋದರೂ ಕೂಡ ಅದನ್ನು ಛಲಬಿಡದ ತ್ರಿವಿಕ್ರಮಂತೆ ರಾತ್ರಿ ಮಧ್ಯರಾತ್ರಿ ಹೋಗಿ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಈ ಕೇಸನ್ನು ಸಾಲ್ವ್ ಮಾಡಲಿಕ್ಕೆ ಯಶಸ್ವಿಯಾಗಿದ್ದಾರೆ.
ಹ್ಞೂ, 4 ಗಂಟೆಯಲ್ಲಿ ಸರ್.
ಅವರಿಗೆ ಅಭಿನಂದನೆಗಳು. ಮುಂದಿನ ಕಾನೂನು ಕ್ರಮವನ್ನು ನಾವು ತಗೊಳ್ತೀವಿ.